ಸಮಾಜದಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಇರುತ್ತಾರೆ. ಪೊಲೀಸರ ಜೊತೆ ನಾವು ಕೈ ಜೋಡಿಸಬೇಕು. ಖ್ಯಾತ ಮಾಜಿ ಕ್ರಿಕೆಟಿಗ ಜಾವಗಲ್ ಶ್ರೀನಾಥ್. ನಗರದಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ನೂತನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಖ್ಯಾತ ಮಾಜಿ ಕ್ರಿಕೆಟಿಗ ಜಾವಗಲ್ ಶ್ರೀನಾಥ್ ಅವರು, 2010ರಲ್ಲಿ ನನಗೆ ಪೊಲೀಸ್ ಇಲಾಖೆ ಜೊತೆ ಸಂಪರ್ಕ ಬೆಳೆಯಿತು. ಆಗ ಗೊತ್ತಾಗಿದ್ದು ಪೊಲೀಸ್ ಇಲಾಖೆ ಕೆಲಸ ಎಷ್ಟು ಕಷ್ಟ ಅಂತ. ಸಮಾಜದಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಇರುತ್ತಾರೆ. ಪೊಲೀಸರ ಜೊತೆ ನಾವು ಕೈ ಜೋಡಿಸಬೇಕು. ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಪೊಲೀಸ್ ಇಲಾಖೆ ಪಾತ್ರ ಮಹತ್ವದ್ದು. ಅನೇಕ ಜನರಿಗೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾಹಿತಿ ಇರಲ್ಲ. ಮನೆ ಮನೆಗೆ ಪೊಲೀಸ್ ಎಂಬ ಕಾರ್ಯಕ್ರಮ ಚೆನ್ನಾಗಿದೆ. ಉತ್ತಮ ಸಮಾಜ ನಿರ್ಮಾಣ ಮಾಡುವ ಮೂಲಕ ಪೊಲೀಸರು ಒಳ್ಳೆಯ ಕಾರ್ಯ ಕೈಗೊಂಡಿದ್ದಾರೆ. ಪೊಲೀಸರು ನೀಡುವ ಮಾರ್ಗಸೂಚಿಗಳನ್ನು ಪಾಲಿಸಿ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ತಾವು ಸಮಾಜದ ವಿವಿಧ ಭಾಗಗಳಿಂದ ಮತ್ತು ಸಂಘ ಸಂಸ್ಥೆಗಳಿಂದ ಬಂದಂತಹ ಸಾರ್ವಜನಿಕರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ ಮತ್ತು ಈ ಕಾರ್ಯಕ್ರಮವನ್ನು ಮುಂದುವರಿಸಲು ನಾನು ಮುಂದಿನ ಅಧಿಕಾರಿ.
ಯಾಕಣ್ಣ ಹಿಂಗೆಲ್ಲ ಆಡ್ತಿದ್ಯಾ?
ಇದೀಗ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದಾರೆ ನಮ್ಮ ನೆಚ್ಚಿನ ಪೊಲೀಸ್ ಆಯುಕ್ತರ. ನಮ್ಮ ಪೊಲೀಸ್ ಆಯುಕ್ತರಿಗೂ ಕೂಡ.
ನಮ್ಮ ಸೊಸೈಟಿನಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನೀವು you will have to deal with the ಕೆಟ್ಟವರು all the time, the nefarious activities, ಅದು ಇದು ಅದನ್ನೆಲ್ಲನೂ ಎವ್ರಿ ಡೇ ಬೆಳಗಿನ ಸಾಯಂಕಾಲ ತನಕ ಅಂಥ ಜನರ ಜೊತೆ ನೀವು ಬೆಳಗಿಂದ ಸಾಯಂಕಾಲ ತನಕ ಡೀಲ್ ಮಾಡೋದು. ನಮ್ಮ whatever that happened in recent our KSCA, whatever it is, ಅದಕ್ಕೆಲ್ಲ I mean ಎಷ್ಟು ನೀವು your contribution ಎಷ್ಟು ಯಾವ ಥರ ಇರುತ್ತೆ ಅಂತಂದರೆ, ಸಮ್ಟೈಮ್ಸ್ ಎಷ್ಟು ಮಾಡಿದ್ರು ನಿಮ್ಮದು ಅದು ಜನಕ್ಕೆ ಸಂತೋಷ ಟು ಸ್ಯಾಟಿಸ್ಫೈ ಮಾಡೋದು ಬಹಳ ಕಷ್ಟ ಇದೆ. ಸೊ ದೇರ್ಫೋರ್ this program, ನೀವು ಮನೆಗೆ ಬಂದು ಎಲ್ಲರನ್ನೂ ಒಂದು ಫ್ರೆಂಡ್ಲಿ ರೀತಿಯಲ್ಲಿ ನೀವು ಒಂದು ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಮಾಡಿಕೊಂಡ್ರೆ, I think this is one of the best programs that police have initiated of late. I think this should really be an ice breaker ಅಂತಾರಲ್ಲ, ಆ ಥರ between the society and the civilians and the police department ಅಂತ ಅನ್ಸುತ್ತೆ ನನಗೆ.